ಬಾರೋ ಪುಟಾಣಿ, ಹಾಯ್ ಬಾ. ಈಗ ಹೊಸ್ದಾಗಿ ಹಿಡ್ಕೊಬಂದಿದ್ದೀವಿ ಇದನ್ನು. ನಮ್ಮ ಗುಂಡ ಮನೆ ಹತ್ರ ಇರ್ತಿರ್ಲೇ ಇಲ್ಲ, ಎಲ್ಲಿ ಬೇಕು ಅಲ್ಲೇ ಹೊಂಟೋಯ್ತಾನೆ. ಇಲ್ಲೆಲ್ಲ ಇದ್ದ, ಎಲ್ಲಿ ಬೇಕು ಅಲ್ಲೇ ಹೊಂಟೋಯ್ತಾನೆ ಗುಂಡ. ಅದಕ್ಕೋಸ್ಕರ ಇವಾಗ ಇವನ್ನ ತಂದು ಸಾಕೊಂಡಿದ್ದೀವಿ. ಇನ್ನು ಪುಟಾಣಿ ಇವನು, ಇವನು ಗುಂಡು ಥರನೇ ಅವನೇ. ಇವನಿಗೆ ಹೆಸರು ಏನು ಇಡ್ಬೋದು? ಗುಂಡ. ಇವನು ಗುಂಡನೇ. ಗುಂಡ ಹೊಸ್ದಾಗಿ ಹಿಡ್ಕೊಬಂದು ಕೊಟ್ಟಾಯ್ತು ನಮ್ಮವ್ವ. ಆದರೆ ತಂದು ಎರಡು ದಿವಸ ಆಯಿತು, ಸಿಕ್ಕಾಪಟ್ಟೆ ರಾಂಗು. ನೈಟ್ ಹೊತ್ತು ಬೆಳಗಾನ ಬಡ್ಕೋತದೆ. ಚೆನ್ನಾಗೈತೆ ಒಳ್ಳೆ ಮುದ್ದು ಮುದ್ದಾಗಿ. ಇನ್ನು ಹಸ್ಗಳೆಲ್ಲ ಆಚೆ ಕಡೆ ನೇವಿ ಹಸ್ಗಳು ಕಟ್ಟಾಕಿಲ್ಲ. ಟೈಮು ಆಲೇ ಒಂಬತ್ತು ಗಂಟೆ ಆಯಿತು. ಆಲೇ ಅಲ್ಲೋಡೋಗ್ಬಿಟ್ಟ ಅವನು. ಹೆಂಗೆ ಆಡ್ತಾ ನೋಡಿ. ಹಸ್ಗಳೆಲ್ಲ ಮನ್ಗವೆ, ಒಂಬತ್ತು ಗಂಟೆ ಆಯಿತು. ಕಟ್ಟಾಕ್ಬೇಕು ಒಳಗಡೆಗೆ. ಊಟ ಎಲ್ಲ ಆಯಿತು, ಇವಾಗ ಹಸ ಕಟ್ಟಾಕ್ಬಿಟ್ಟು ಮಲ್ಕೊಬೇಕು. ಮಳೆ ಬರೋಂಗೆ ಆಗೈತೆ. ನೆನ್ನೆ ಫುಲ್ಲು ಮಳೆ, ಇವತ್ತು ಮಳೆ ಬರೋಂಗೆ ಆಗೈತೆ. ಮೋಡ ಮುಚ್ಕೊಂಬಿಟ್ಟೈತೆ.